ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ವಿಶೇಷವಾಗಿರ್ತಕ್ಕಂಥ ಗೌರವವನ್ನು ಈ ಸಂದರ್ಭದಲ್ಲಿ ಕೊಡ್ತಾ, ಮಾಜಿ ಶಾಸಕರು ನಮ್ಮ ತಂದೆಗಳು ಸನ್ಮಾನ್ಯ ಕೃಷ್ಣಪ್ಪ ಅವರ ಮಗಳಾಗಿರ್ತಕ್ಕಂಥ ಪೂರ್ಣಿಮಾ ಅವ್ರಿಗೂ ಕೂಡ ಜಿಲ್ಲಾಧ್ಯಕ್ಷರು ಹಾಗೂ ಎಲ್ಲ ನಮ್ಮ ಜೊತೆ ಇರ್ತಕ್ಕಂಥ ಎಲ್ಲ ಪಕ್ಷದ ಕ್ರಮ ಸಂಖ್ಯೆ ಎಷ್ಟಮ್ಮ?
ಎರಡು.
ಕ್ರಮ ಸಂಖ್ಯೆ 2 ಶ್ರೀನಿವಾಸ್ ಅವರು ಫಸ್ಟ್ ಪ್ರಿಫರೆನ್ಸ್ ಅಲ್ಲಿ ಗೆಲ್ಲಿಸಬೇಕು ಅಂತ ಹೇಳಿ ಮನವಿಯನ್ನ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಧ್ವನಿ ಎತ್ತತಕ್ಕಂಥ ಕೆಲಸವನ್ನ ಮಾಡ್ತಾರೆ ಅಂತಕ್ಕಂಥದ್ದು ವಿಶ್ವಾಸನೂ ಕೂಡ ಇದೆ. ವಿಧಾನಸಭೆಯಲ್ಲಿ ಶಿಕ್ಷಕರು ನಾನು ಇಷ್ಟು ಇದನ್ನು ನೋಡೋದ್ರಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಸಾಕಷ್ಟು ಟ್ರಾನ್ಸ್ಫರ್ಸ್ನ ಕೌನ್ಸಿಲಿಂಗ್ ಮಾಡ್ತೀವಿ. ಕೌನ್ಸಿಲಿಂಗ್ ಮಾಡೋದ್ರಿಂದ ಕೆಲವರಿಗೆ ತೊಂದರೆ ಆಗ್ತಾ ಇದೆ, ಕೆಲವರಿಗೆ ಅನುಕೂಲ ಆಗ್ಬೇಕಂತ ಅಂತ ಅಂಶಗಳನ್ನ ಈಗ ಹಸ್ಬೆಂಡ್ ಅಂಡ್ ವೈಫ್ ಒಂದೇ ಕಡೆ ಅವರಿಗೆ ಅನುಕೂಲ ಆಗೋ ರೀತಿಯಲ್ಲಿ ನಾನು ಬದಲಾವಣೆ ಮಾಡೋದು. ಇಲ್ಲಾಂದ್ರೆ ಏನಾಗುತ್ತೆ, ಬೇರೆ ಕಡೆಗೂ ತೊಂದರೆ ಆಗ್ತದೆ. ಬಹಳ ದೊಡ್ಡ ಗಾತ್ರ ಇದು, ಇಷ್ಟು ವರ್ಷದ ಒಂದು ಇದನ್ನ
ದುರ್ಗದಲ್ಲಿ KMRC ಫಂಡಲ್ಲಿ
KMRC fund ಅಲ್ಲಿ ನಿಮ್ಮ ಪ್ರಪೋಸಲ್ ಕಳಿಸಿದ್ರು.
ಒಂದು ಇನ್ನೊಂದು ಈ ದುರ್ಗಾ ಮತ್ತೆ ಎಲ್ಲೆಲ್ಲಿ KMRC mining funds ಇದೆ ಅದನ್ನ ಆಟೋಮೆಟಿಕ್
125 ಕೋಟಿ.
ಏನ್ ಮಾಡ್ತಾ ಇದ್ರಿ? ನಿಮ್ಗೆ ರಿಪೋರ್ಟ್ ಕೊಟ್ಟಿಲ್ವಾ ನಿಮ್ಮ ಇವರು?
ಸಿ ಒಂದ್ ನಿಮಿಷ, ನಾವು ಟೂ ಥಿಂಗ್ಸ್ ನೆನ್ಪಿಟ್ಕೊಳ್ಳಿ.
ಈಗಿನ ಸಚಿವರು ಮಜಾ ಮಾಡ್ಕೊಂಡಿದ್ದಾರೆ ಅಂತ ಹೆಂಗ್ ಮಹೇಶ್ ಅವರು ಆರೋಪ ಮಾಡಿದ್ದಾರೆ.
ಅವ್ರೇನ್ ಮಾಡ್ತಿದ್ರಂತೆ, ಪಠ್ಯ ಪುಸ್ತಕದಲ್ಲೆಲ್ಲ ಕೆಟ್ಟ ಬುದ್ಧಿ ಹಾಕ್ತಾ ಇದ್ರಲ್ಲ, ಅವ್ರೇನ್ ಮಜಾ ಮಾಡ್ಕೊಂಡು ಕುತ್ಕೊಂಡಿದ್ರಂತೆ ನೋಡಿ. ಶಿಕ್ಷಣ ಸಚಿವರಾದವರು ಒಂದು ಹೇಳಿಕೆಗಳಲ್ಲ, ನಾನು ಯಾವುದೋ ಒಂದು ರೀತಿಯಲ್ಲಿ ಕನ್ನಡ ಶಬ್ದಗಳು ಕೆಲವು ಸತಿ ಕಷ್ಟ ಆಗ್ತದೆ, ಅದು ನಿಮಗೂ ಆಗ್ತದೆ ನನಗೂ ಆಗ್ತದೆ. ನೀವೇನ್ ದೊಡ್ಡ ಪಂಡಿತರೇನಾಗೋದಿಲ್ಲ. ಅದನ್ನ ಕುತ್ಕೊಂಡು ಟ್ರೋಲ್, ಈ ಟ್ರೋಲ್ ಮಾಡೋದೇ ಅವ್ರಿಗೆ ಹೊಟ್ಟೆ ತುಂಬುತ್ತೆ ಅಂತ ಹೇಳಿ ಅದೇ ದೇವ್ರು ಒಳ್ಳೇದು ಮಾಡ್ಲಿ ಅವ್ರಿಗೆ. ಅದಕ್ಕೆ ನಾನು ಹೇಳೋದು, ಈ ಟೀಕಾ ಟಿಪ್ಪಣಿಗಳಿಗೆ ನಾಗೇಶ್ ಅವ್ರು ಹೇಳಿದ್ರಲ್ಲ, ನಿಮ್ ಮಕ್ಕಳಿಗೆ ಕೆಟ್ಟ ಬುದ್ಧಿ ಕೊಡ್ತಾ ಇದ್ರಲ್ಲ, ಅವಾಗ ನಿಮಗೆ ಬುದ್ಧಿ ಬರ್ಲಿಲ್ವೇ? ನಾಗೇಶ್ ಅವ್ರಿಗೆ ಅವ್ರಿಗೆ ಬುದ್ಧಿ ಬರ್ಬೇಕಾಗಿತ್ತು. ನಿಮ್ಮ ಸರ್ಕಾರನ ಸೋಲ್ಸಿರೋದು ನಿಮ್ ಪಠ್ಯ ಪುಸ್ತಕದಲ್ಲಿ ಇಂಥ ಅಂಶಗಳನ್ನು ಹಾಕೋದ್ರಿಂದಲೇ. ಅದಕ್ಕೆ ನಾನು ಹೇಳೋದು, ನಮ್ಮ ಪಠ್ಯ ಪುಸ್ತಕ ಪರಿಷ್ಕರಣೆ ಆಗಿದೆ, ನಮ್ಮ ಪಠ್ಯ ಪುಸ್ತಕ ಶುದ್ಧಿ ಆಗಿದೆ, ಸರ್ಕಾರ ಶುದ್ಧಿ ಮೇಲೆ ಅಧಿಕಾರ ಮಾಡಿದೆ. ಶ್ರೀನಿವಾಸ್ ಅವರು ಶಿಕ್ಷಕರ ಕ್ಷೇತ್ರದಿಂದ ಶುದ್ಧವಾಗಿ ಗೆಲ್ತಾರೆ, ಇಷ್ಟೇ ಉತ್ತರ ಅದಕ್ಕೆ. ಅದು ಹಂತ ಹಂತವಾಗಿ ಬರ್ಬೇಕಾಗ್ತದೆ. ಯಾವತ್ತೂ ಕೂಡ ಟೀಕಾ ಟಿಪ್ಪಣಿನೇ ವಿರೋಧ ಪಕ್ಷದ ಕಾರ್ಯ ಅಲ್ಲ. ಕಾರ್ಯಕ್ರಮಗಳನ್ನ ಪ್ರಶ್ನೆ ಮಾಡ್ಬೇಕಾ ಹೊರತು, ನೀವು ಕೇಳಿದ್ರಲ್ಲ, ನಾಚಿಕೆ ಆಗುತ್ತೆ ನಿಜವಾಗ್ಲೂ ನನಗೆ ಆನ್ಸರ್ ಮಾಡಕ್ಕೆ ನಾಚಿಕೆ. ಹೇರ್ ಕಟ್ಟಿಂಗು, ಡಬಲ್ ಗ್ರಾಜುಯೇಟು, ಚಿತ್ರರಂಗ, ಯಾಕೆಂದ್ರೆ ಇವರೇನು ಹೋಗ್ಬಿಟ್ಟು ಪುಕ್ಷಣೆ ನೋಡ್ತಾರಂತ ಪಿಕ್ಚರ್.
ನಾವು ಚಿತ್ರರಂಗದಿಂದ ಮಾಡಿದಾಗ ಹೋಗಿ ಇದೇ ಪಿಕ್ಚರ್ನ 3 ತಾಸು ಮಜಾ ಮಾಡ್ತಾರೆ ಇವರು. ಅವೆಲ್ಲ ಯಾವತ್ತೂ ಅಷ್ಟು ಟೀಕಾ ಟಿಪ್ಪಣಿ ಮಾಡ್ಬೇಕಾದ್ರೆ ಇನ್ನೊಂದು ಭಾಗ ನೋಡ್ಬೇಕಾಗತ್ತೆ. ಯಾವತ್ತೂ ಕೂಡ ಬಹಳ ಗಂಭೀರವಾಗಿ ತಗೊಳ್ಬೇಕಾಗತ್ತೆ ಅವ್ರು ಟೀಕಾ ಟಿಪ್ಪಣಿ ಮಾಡ್ಬೇಕಾದ್ರೆ. ಯಾವತ್ತೂ ಅಷ್ಟೇ, ನಾವಿವತ್ತು ಚುನಾವಣೆಗೆ ಬಂದಾಗ ಶಿಕ್ಷಕರ ಕ್ಷೇತ್ರದಿಂದ ಅವರಿಗೆ ವಿಶ್ವಾಸವನ್ನು ಕೊಡಬೇಕು. ನಾಳೆ ಕಮಿಟ್ಮೆಂಟ್ ಇರಬೇಕು. 6 ವರ್ಷ ನಾವು ಕೆಲಸ ಮಾಡಬೇಕು. ಶಿಕ್ಷಕರ ಪರವಾಗಿ ಧ್ವನಿ ಇರಬೇಕು. ಶಿಕ್ಷಕರು ಇಡೀ ರಾಜ್ಯದಲ್ಲಿ ಬರೆದಿಟ್ಕೊಳ್ಳಿ, ನಾವು ನಮ್ಮ ಸರ್ಕಾರದಿಂದ ಏನೇನು ನಿರ್ಧಾರವನ್ನು ತಗೊಳ್ತಾ ಇದೀವಿ, ಶಿಕ್ಷಕರು ಕೂಡ ಗಂಭೀರವಾಗಿ ಅದನ್ನ ಗಮನ ತಗೊಳ್ತಾ ಇದ್ದಾರೆ. ಅವರಿಗೂ ಆಸೆ ಇದೆ, ಕೆಲವು ನಿರ್ಧಾರಗಳು ನಾವು ಏನ್ ಮಾಡಿದ್ವಿ ಅದು ನಮ್ಮ ಪರವಾಗಿ ನಿಲ್ತಾರೆ ಅಂತಕ್ಕಂಥದ್ದು ವಿಶ್ವಾಸ ಇದೆ. ಶ್ರೀನಿವಾಸ ಗೆಲ್ಲಿಸಿ ಒಳ್ಳೆ ರೀತಿಯಲ್ಲಿ ಸರ್ಕಾರನೂ ಕೂಡ ಅವ್ರ ಜೊತೆಗಿದ್ದು ಶಿಕ್ಷಕರ ಪರವಾಗಿ ನಾನು ಕೂಡ ಇರ್ತೀನಿ ಅಂತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಶಿಕ್ಷಣ ಸಚಿವರು ಸಿನಿಮಾ ರಂಗದಲ್ಲಿ ನಾನು ಭ್ರಮೆಯಲ್ಲಿದ್ದಾರೆ ಅಂತ ಹೇಳ್ತೀವಿ.
ಯಾಕೆ ಅವರೇನು ಅವರಪ್ಪ ಮಿನಿಸ್ಟರ್ ಆಗಿದ್ದಾರೆ, ಚೀಫ್ ಮಿನಿಸ್ಟರ್ ಆಗಿದ್ದಾರೆ ಅಂತ ಆ ಭ್ರಮೆಯಲ್ಲಿ ಇದ್ದಾರೆ ಅಂತ. ಭ್ರಮೆ ಗಿಮೆ ಎಲ್ಲ ಅವರು ಕಳ್ಕೊಳ್ಬೇಕಾಗತ್ತೆ. ಅವರು ಒಬ್ಬ ರಾಷ್ಟ್ರೀಯ ಪಕ್ಷದ ಅಧ್ಯಕ್ಷರಾಗಿ ಯಾವ ರೀತಿ ನೀವು ತಗೊಂಡಿದ್ದೀರಿ ಅಂತ ಹೇಳಿ ಅದ್ರ ಬಗ್ಗೆ ಚರ್ಚೆ ಮಾಡಿ. ಚಿತ್ರರಂಗದ ಬಗ್ಗೆ ಮಾತಾಡೋದ್ರಿಂದ ಅವಶ್ಯಕತೆ ಇಲ್ಲ. ಈಗ ಹೊಸ ಪ್ಲೇಟ್ ಅವ್ರು ಏನಂದ್ರೆ ಒಟ್ಟು ಡೈವರ್ಷನ್ ಪಾಲಿಸಿ, ಅದು ಬಿಜೆಪಿಯವರು ಯಾವತ್ತೂ ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಜೂನ್ 4ನೇ ತಾರೀಕು ಅವ್ರ ಹಣೆ ಬರ ಏನು ಅಂತ ಹೇಳಿ ನೋಡ್ಕೊಳ್ಳಿ. ನನ್ನ ಹಣೆ ಬರ ನಾನು ನೋಡ್ಕೋತೀನಿ, ಏನ್ ತೊಂದರೆ ಇಲ್ಲ, ನಮ್ಮ ಪಕ್ಷ ಇದೆ.
ತುಗ್ಲಕ್ ನೀತಿಗೂ ಶಿಕ್ಷಣ ಇಲಾಖೆ ನೀತಿಗೂ ಯಾವುದೇ ವ್ಯತ್ಯಾಸ ಇಲ್ಲ ಅಂತ ಹೇಳಿ ಸಿಎಂ ಹೇಳಿದ್ರು.
ಇಷ್ಟು ವರ್ಷ ಅವರ ಹೊಲಸು ಮಾಡಿರೋದನ್ನ ಸರಿ ಮಾಡ್ತಾ ಇರೋದು madhu bangarappa ನಮ್ಮ ಸರ್ಕಾರ. ಪಠ್ಯ ಪುಸ್ತಕದ ಪರಿಷ್ಕರಣೆ ನಾವು ಪ್ರಣಾಳಿಕೆಯಲ್ಲಿ ಹಾಕಿ ಅದನ್ನ ಬರ್ದ್ವಿ, ಹೌದಾ, ಪರಿಷ್ಕರಣೆ ಮಾಡ್ತೀವಿ ಅಂತ ಹೇಳಿದ್ವಿ, ಅದನ್ನ ನಾವು ಮಾಡಿದ್ವಿ. ಇವ್ರ ಹಣೆ ಬರಕ್ಕೆ ಶಿಕ್ಷಕರನ್ನ ನೇಮಕಾತಿ ಮಾಡಕ್ಕಾಗ್ಲಿಲ್ಲ, ನಾವು ಬಂದ್ಮೇಲೆನೆ ಮಾಡ್ಬೇಕಾಯ್ತು. ಈ ತರ ಯೋಜನೆಗಳನ್ನ ಹೇಳೋದಾದ್ರೆ ಶಿಕ್ಷಣದ ಪವಿತ್ರತೆಯನ್ನು ಕಾಪಾಡೋದು ಕೂಡ ನಾವೇ ಮಾಡ್ಬೇಕಾಯ್ತು. ಅದರಿಂದ ಸ್ವಾಭಾವಿಕವಾಗಿ ಪರ್ಸೆಂಟೇಜ್ ಆಫ್ ಪಾಸಿಂಗ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿ ಮುಂಚೆನೆ 10% ಕೊಡ್ತಾ ಇದ್ರು, ಅದನ್ನ ನಾವು 10% ಜಾಸ್ತಿ ಮಾಡಿದ್ವಿ ಈ ವರ್ಷಕ್ಕೆ ಮಾತ್ರ. ಕೆಲವು ನಿರ್ಧಾರಗಳನ್ನ ಮಕ್ಕಳ ಒಂದು ಹಿತದೃಷ್ಟಿಯಿಂದ ನಾವು ಮಾಡ್ಬೇಕಾಗ್ತದೆ, ಇಲ್ಲಾಂದ್ರೆ ತಪ್ಪಾಗ್ತದೆ. ಯಾವಾಗ್ಲೂ ಗ್ರೇಸ್ ಮಾರ್ಕ್ ಕೊಡ್ತೀವಿ ಅಂತಕ್ಕಂಥದ್ದಲ್ಲ. ನಮ್ಮ ಇಲಾಖೆಯಲ್ಲೂ ಕೂಡ ಕೊರತೆಗಳಿದಾವೆ. ಆ ಕೊರತೆಗಳನ್ನ ಇಷ್ಟು ವರ್ಷ ತಗೊಂಡ್ ಬಂದು ಹಾಕಿರೋದು ಯಾರು ಅಂತ ಹೇಳಿದ್ರೆ ಅದು ಬಿಜೆಪಿಯವರು. ಫಸ್ಟ್ ಅವ್ರಿಗೆ ಅದಕ್ಕೂ ಕೊಡ್ಬೇಕು. ಬಿಜೆಪಿಯವರು ಏನ್ ಮಾಡಿದಿರಿ ಹೊಲಸು ಅಂತ ಹೇಳಿ vijayendra ಅವ್ರು ನೋಡ್ಕೊಳ್ಳೋದು ಒಳ್ಳೇದು, ಅದ್ರ ಬಗ್ಗೆ ಮಾತಾಡಿದ್ರೆ ಒಳ್ಳೇದು.
ಶಿಕ್ಷಣ ಸಚಿವರು ಮೊದಲು ಕಟಿಂಗ್ ಮಾಡಿಸ್ಕೊಂಡು ತಲೆ ಬಾಚ್ಕೊಂಡು ಶಿಸ್ತಿಂದ ಮೊದಲು ಬರಕ್ಕೆ ಹೇಳ್ರಿ ಅಂತ.
ಆಯ್ತು, ನನ್ನ ಹೇರ್ ಕಟಿಂಗ್ ಮಾಡೋರು ಫ್ರೀ ಇಲ್ಲ, ಅವ್ರು ಫ್ರೀ ಇದ್ರೆ ಬಂದು ಮಾಡಕ್ ಹೇಳಿ.
ಚನ್ನಗಿರಿ ಇನ್ಸಿಡೆಂಟ್ ಏನೋ ಠಾಣೆಗೆ ನುಗ್ಗಿ ಗಲಭೆ ಮಾಡಿದಾರಲ್ಲ, ಪರವಾಗಿ ಸರ್ಕಾರ
ಇದೇ ಪ್ರೆಸ್ ಮೀಟಿಂಗ್ ಇರೋದ್ರಿಂದ ಯಾರು ಕ್ಲಾಸ್ ಹೊಡಿಬೇಡಿ, ಯಾಕಂದ್ರೆ ಅವ್ರಿಗೆ ಸ್ವಲ್ಪ ತೊಂದರೆ ಆಗ್ತದೆ.
ಚನ್ನಗಿರಿ ಗಲಭೆ ಏನೋ ಪೊಲೀಸ್ ಠಾಣೆಗೆ ಬೆಂಕಿ ಏನೋ.
ಕಲ್ತೂರಾಟ ನಡೆಸಿರೋ ಪರವಾಗಿ ಸರ್ಕಾರ ನಿಂತಿದೆ ಅಂತ ಬಿಜೆಪಿ ನಾಯಕರು.
ಇಲ್ಲ, ಹಂಗಲ್ಲ. ಒಂದು ವಿರೋಧ ಪಕ್ಷದಲ್ಲಿದ್ದು ಸ್ವಾಭಾವಿಕವಾಗಿ ಯಾವತ್ತೂ ಕೂಡ ನಮ್ಮ ಪರವಾಗಿ ಏನ್ ಮಾತಾಡಲ್ಲ. ಮುಂಚೆ ಇತ್ತು ಒಂದು ಕಾಲ, ಯಾರಾದ್ರೂ ಸರ್ಕಾರ ಒಳ್ಳೆ ಕೆಲಸ ಮಾಡಿದಾಗ ವಿರೋಧ ಪಕ್ಷದವ್ರು ಅವ್ರ ಜೊತೆಗೆ ಧ್ವನಿ ಕೇಳ್ತಾ ಇದ್ರು, ಧ್ವನಿ ಕೊಡ್ತಾ ಇದ್ರು. ಇವಾಗ ಹಂಗಲ್ಲ. ಬಿಜೆಪಿಯವ್ರು ನೀವ್ ಏನೇ ಮಾಡಿ ಅದಕ್ಕೆ ಉಲ್ಟಾ ಮಾತಾಡೋದೇ ಅವ್ರಿಗೆ ಒಂದು ಅಭ್ಯಾಸ. ಯಾಕಂದ್ರೆ ಅವ್ರಿಗೆ ಹೊಟ್ಟೆ ಉರಿ, ನಾವು ಅಧಿಕಾರದಲ್ಲಿ ಇರ್ಬೇಕಾಗಿದ್ದ ಅಧಿಕಾರದಲ್ಲಿ ಇಲ್ಲಲ್ಲ, ಹೆಂಗಾರು ಮಾಡಿ ಇದನ್ನ ಹಾಳು ಮಾಡಬೇಕು ಅಂತ ಹೇಳಿ. ಇವತ್ತು ನಮ್ಮ ಸರ್ಕಾರ ಬಂದಿರೋದು ಸಾಕಷ್ಟು ಒಳ್ಳೊಳ್ಳೆ ಇಂಪಾರ್ಟೆಂಟ್ ಕಾರ್ಯಕ್ರಮನ ಹಾಕೊಂಡು. ನಾನು ಯಾಕೆ ಇದನ್ನ ಹೇಳ್ತೀನಿ ಅಂತ ಹೇಳಿದ್ರೆ, ನೋಡಿ, ನಮ್ಮ ಪ್ರಣಾಳಿಕೆಗೆ ಹೋಗಿ ಅಲ್ಲಿ ಕೆಲವು ಹೇಳಿದ್ವಿ ನಾವು, ಯಾರು ಆರ್ಗನೈಸೇಷನ್ಸು, ಯಾವುದೇ ಆರ್ಗನೈಸೇಷನ್ಸ್ ಇರ್ಬೋದು, ಯಾವುದೇ ಸಮಾಜದ ಒಂದು ಒತ್ತನ್ನು ಕೊಡ್ತಕ್ಕಂಥ, ನಾನು ಹೇಳೋದು PFI ಇವನ್ನೆಲ್ಲ ಬ್ಯಾನ್, ಅವಾಗ ಒಂದು ದೊಡ್ಡ ಚರ್ಚೆನೇ ಆಗೋಯ್ತು. ಆದ್ರೆ ಜನರು ತೀರ್ಮಾನ ಮಾಡಿದ್ರು, ಇಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ ಅಧಿಕಾರ ಕೊಟ್ರೆ ನಾವು ಸುರಕ್ಷಿತವಾಗಿ ಇರ್ತೀವಿ ಅಂತ ಹೇಳಿ. ಇವತ್ತು ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಯಾವುದೇ ಸಂದರ್ಭದಲ್ಲಿ ಯಾವುದೇ ಇಂಥ ಇನ್ಸಿಡೆಂಟ್ ಆಗಲಿ, ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ನ್ಯಾಯವನ್ನ ಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ. ಅದು ಚನ್ನಗಿರಿ ಇನ್ಸಿಡೆಂಟ್ ಇರ್ಬೋದು, ಹಾಸನ್ ಇನ್ಸಿಡೆಂಟ್ ಇರ್ಬೋದು, ಯಾವುದೇ ಇರ್ಬೋದು. ಆದ್ರೆ ಸೆಗ್ರಿಗೇಟ್ ಮಾಡಿ ಅದನ್ನ ಪೊಲಿಟಿಸೈಸ್ ಮಾಡ್ತಕ್ಕಂಥದ್ದು ನಾನಂತೂ ವೈಯಕ್ತಿಕವಾಗಿ ತಗೊಳ್ಳೋದು. ಅದಕ್ಕೆಲ್ಲ ಕಾಲ ಟೈಮ್ ಕೊಡ್ಬೇಕಾಗ್ತದೆ. ಅದನ್ನ ಇನ್ವೆಸ್ಟಿಗೇಷನ್ ಆದಾಗ ಇನ್ವೆಸ್ಟಿಗೇಷನ್ ಏಜೆನ್ಸಿ ಅವರಿಗೆ ಟೈಮ್ ಕೊಡ್ಬೇಕಾಗ್ತದೆ. ಅವರಿಗೆ ಆ ಫ್ರೀಡಮ್ ಕೊಟ್ಟಾಗ ಮಾಡ್ತಾರೆ. ಸರ್ಕಾರ ಹಸ್ತಕ್ಷೇಪ ಮಾಡ್ತಕ್ಕಂಥ ಪ್ರಶ್ನೆನೇ ಬರೋದಿಲ್ಲ. Guilty will be punished. ಯಾರು ತಪ್ಪು ಮಾಡ್ತಾರೆ ಕಾನೂನಲ್ಲಿ ಅವರಿಗೆ ಆ ಪನಿಷ್ಮೆಂಟ್ ಆಗ್ತದೆ. ಆ ವಿಶ್ವಾಸವನ್ನ ಇಟ್ಕೊಳ್ಳಿ ಅಂತಕ್ಕಂಥ. ಯಾಕಂದ್ರೆ ಈ ಸರ್ಕಾರ ಸಾಮಾನ್ಯ ಜನರು ಕಷ್ಟದ ಮೇಲೆ, ವಿಶ್ವಾಸದ ಮೇಲೆ ಬಂದಿರತಕ್ಕಂಥ ಸರ್ಕಾರ. ಈಗ ಕಾಂಗ್ರೆಸ್ ಪಕ್ಷದ ಏನಿದೆ, ನಾವು ಆ ವಿಶ್ವಾಸದ ಮೇಲೆ ಜನರು ಆಯ್ಕೆ ಮಾಡಿ ಕಳಿಸಿದ್ದಾರೆ. ಅದಕ್ಕೆ ವಿಶ್ವಾಸ ಇಟ್ಕೊಳ್ಳಿ. ಅದು ಮಾನ್ಯ ಸಿದ್ದರಾಮಯ್ಯ ಅವರಾಗ್ಲಿ, ಪರಮೇಶ್ವರ್ ಸಾಹೇಬರಾಗ್ಲಿ ಕಾನೂನನ್ನ ಒಳ್ಳೆ ರೀತಿಯಲ್ಲಿ ತೀರ್ಮಾನವನ್ನ ತಗೊಳ್ತಾರೆ ಅಂತಕ್ಕಂಥದ್ದು. ಕಾಲ ಟೈಮ್ ಕೊಡಿ, ಯಾರು ತಪ್ಪು ಮಾಡಿದಾರೆ ಅವರ ವಿರುದ್ಧ ಕ್ರಮವನ್ನ ಸರ್ಕಾರದ ವತಿಯಿಂದ ತಗೊಳ್ತಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.